chikkaballapur ದಲ್ಲಿ CM bommai ಅವರು ಪ್ರವಾಸವನ್ನ ನಡೆಸಿದ್ದಾರೆ. chikkaballapur ದಲ್ಲಿ ಫಲಾನುಭವಿಗಳ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದಾರೆ.
ಎಲ್ಲರಿಗೂ ಕೂಡ ಹಕ್ಕುಪತ್ರವನ್ನು ಕೊಡುವಂತ ಒಂದು ದೊಡ್ಡ ಕಂದಾಯ ಕ್ರಾಂತಿಯ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿರುವಂತ
ಬೆಂಗಳೂರು ಗ್ರಾಮಾಂತರದ chikkaballapur ದ ಫಲಾನುಭವಿಗಳ ಸಮಾವೇಶ ಇದು. chikkaballapur ನಗರದ ಕ್ಯಾಂಪಸ್ ಬಳಿ ಈ ಸಮಾವೇಶ ನಡೀತಾ ಇದೆ. ಈ ನಂದಿ ಬೆಟ್ಟದ ರೋಪ್ ವೇ ನಿರ್ಮಾಣಕ್ಕೆ ಶಂಕುಸ್ಥಾಪನೆಯನ್ನ ಕೂಡ ಈ ಸಂದರ್ಭದಲ್ಲಿ ಮಾಡಲಿದ್ದಾರೆ.
ನಮ್ಮ ಎಲ್ಲರ ಆತ್ಮೀಯರು, ವೈದ್ಯಕೀಯ ಶಿಕ್ಷಣ ಆರೋಗ್ಯ ಸಚಿವರು, ದಕ್ಷ ಆಡಳಿತಗಾರರಾದಂಥ sudhakar ಅವರೇ, ಇನ್ನೊಬ್ಬ ಹಿರಿಯ ಸಚಿವರು, ಆತ್ಮೀಯರು, ಕಂದಾಯದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿರುವಂಥ ನನ್ನ ಆತ್ಮೀಯರಾದಂಥ ಆರ್ ಅಶೋಕ್ ಅವರೇ, ಬೆಂಗಳೂರು ಗ್ರಾಮಾಂತರವನ್ನು ಪ್ರತಿನಿಧಿಸುವಂಥ chikkaballapur ನ ಉಸ್ತುವಾರಿ ಸಚಿವರಾದಂಥ ಅತ್ಯಂತ ಕ್ರಿಯಾಶೀಲ ಸಚಿವರು, ನಗರಾಭಿವೃದ್ಧಿಯಲ್ಲಿ ಬಹಳ ದೊಡ್ಡ ಅಭಿವೃದ್ಧಿಯನ್ನು ಮಾಡಿರುವಂಥ ಅಭಿವೃದ್ಧಿಯ ಹರಿಕಾರರು, ಆತ್ಮೀಯ ಸ್ನೇಹಿತರಾದಂಥ MTB Nagaraj ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ಹಿರಿಯ ಅಧಿಕಾರಿಗಳೇ, ಇಲ್ಲಿ ನೆರೆದಿರುವಂಥ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಸ್ನೇಹಿತರು, ಬಂಧುಗಳೇ, ತಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿವಿಧ ಯೋಜನೆಗಳಿಂದ ಇವತ್ತು ಫಲಾನುಭವಿಗಳಾಗಿ ನಿಮ್ಮ ಬದುಕಿನಲ್ಲಿ ಮುಂದೆ ಬರಲು ಆ ಯೋಜನೆಗಳು ಸಹಕಾರವಾಗಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಸೇರಿದ್ದೀರಿ. ಇದು ಕನ್ನಡ ನಾಡಿನ ಜನರಿಗೆ ಆತ್ಮವಿಶ್ವಾಸವನ್ನು ತುಂಬುವಂಥ ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ನಾಯಕರಿಗೆ, ಅಧಿಕಾರಿಗಳಿಗೆ ಅವರು ಮಾಡಿರುವಂಥ ಕೆಲಸದ ಫಲ ಮತ್ತು ಮುಂದೆ ಮಾಡಬೇಕಾಗಿರುವಂಥ ಕೆಲಸದ ಬಗ್ಗೆ ಒಂದು ವಿಶ್ವಾಸ ತುಂಬುವಂಥ ಕೆಲಸವನ್ನು ತಾವು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಮಾಡಿದ್ದೀರಿ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು chikkaballapur ಜಿಲ್ಲೆಗೆ ಐತಿಹಾಸಿಕ ದಿನ. ಕೇವಲ 3 ವರ್ಷದ ಹಿಂದೆ ಯಾರೂ ಕೂಡ chikkaballapur ಜಿಲ್ಲಾ ಕೇಂದ್ರದಲ್ಲಿ ಮೆಡಿಕಲ್ ಕಾಲೇಜ್ ಆಗ್ತದೆ ಅಂತ ಯಾರೂ ಕೂಡ ಊಹಿಸಿರಲಿಲ್ಲ. ಸನ್ಮಾನ್ಯ ಡಾಕ್ಟರ್ sudhakar ಅವರು ಈ ಒಂದು ಮೆಡಿಕಲ್ ಕಾಲೇಜ್ ಆಗಬೇಕು, chikkaballapur ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ತಮ್ಮ ರಾಜೀನಾಮೆಯನ್ನು ಕೊಟ್ಟು ನಮ್ಮ ಜೊತೆಗೆ ಸೇರಿ ಆರೋಗ್ಯ ಸಚಿವರಾದ ಮೇಲೆ, ವೈದ್ಯಕೀಯ ಶಿಕ್ಷಣ ಸಚಿವರಾದ ಮೇಲೆ ಅವರು ತೆಗೆದುಕೊಂಡಿರುವಂತಹ ಮೊಟ್ಟ ಮೊದಲನೆಯ ತೀರ್ಮಾನ, ನನ್ನ ಜಿಲ್ಲೆಗೆ ವೈದ್ಯಕೀಯ ಕಾಲೇಜ್ ಆಗಬೇಕು, ಈ ಭಾಗದ ಜನರಿಗೆ ವೈದ್ಯಕೀಯ ಸೇವೆ ಸಿಗಬೇಕು, ನಾನು ಇಲಾಖೆಯ ಮುಖ್ಯಸ್ಥನಾಗಿ ಇದು ನನ್ನ ಕರ್ತವ್ಯ ಅಂತ ಹೇಳಿ ಅವರು ಮಾಡಿದ್ದಾರೆ. ಇವತ್ತು ಅದರ ಉದ್ಘಾಟನೆ ಆಗ್ತಾ ಇದೆ. ಬೃಹತ್ ಮೆಡಿಕಲ್ ಕಾಲೇಜ್ ಆಗಿ 1000 ಬೆಡ್ಡು.
ಇನ್ನು ರಾಜ್ಯ ಪ್ರವಾಸ.